ಗೊಬ್ಬರನೇ ಹಾಕ್ಕೊಂಡು ಬೆಳಿತಿದ್ವಿ. ಮಣ್ಣಿನ ಫಲವತ್ತತೆ ನಾವು ಹೊಸ್ದಾಗಿ ಪ್ರಾರಂಭ ಮಾಡಿರೋ, ಲಾಕ್ಡೌನ್ ಈಚೆಗೆ ಪ್ರಾರಂಭ ಮಾಡಿರೋದು. ಸೊ ಹಂಗಾಗಿ ಫಲವತ್ತತೆಗೆ ಹೇಗೆ ಮಾಡಬೇಕು ಏನು ಅನ್ನೋಂಥ ವಿಚಾರಗಳನ್ನು ಇಲ್ಲಿ ನೋಡಿದಾಗ, ಮತ್ತು ಅದನ್ನು ನಾವು ಯಾರು ಜನರಲಾಗಿ ಹೇಳ್ತಾರೆ, ವಾಸ್ತವಿಕವಾಗಿ ನೋಡಿದಾಗ ಅದು ತುಂಬ ಖುಷಿ ಆಗುತ್ತೆ, ನಿಜವಾಗ್ಲೂ ಉಪಯುಕ್ತ ಆಗುತ್ತೆ. ಹೆಚ್ಚಿನ ರೈತರು, ಮೇನ್ ರೈತರು ಬಂದು ನೋಡಬೇಕು, ಅದನ್ನು ಅಳವಡಿಸ್ಕೊಬೇಕು. ಇವತ್ತು ಮೆಣಸಿನ ಗಿಡ ಇಲ್ಲೇ ಪಕ್ಕದಲ್ಲಿದೆ, ಅಷ್ಟೊಂದು 2 ಎಕರೆಯಲ್ಲಿ ಬೆಳೆದ್ರು ನೀವು 10 ಕ್ವಿಂಟಲ್ 2 ಎಕರೆಯಲ್ಲಿ ಬರೋಷ್ಟು ಇಳುವರಿಯನ್ನು ಬೆಳೆದಿದ್ದಾರೆ. ಯಾಕೆ ಬೆಳೆದಿದ್ದಾರೆ, ಅದಕ್ಕೆ ಏನು ಅವ್ರು ಮಾಡಿದ್ರು, ಅದನ್ನು ನಾವು ಯಾಕೆ ಮಾಡೋಕ್ಕಾಗಲ್ಲ ಅನ್ನೋದನ್ನು ರೈತರು ಇದು ಮಾಡಿಕೊಂಡು ಬೆಳೆಸ್ಕೊಂಡು ಮಾಡಿದ್ರೆ ಭಾಳ ಅನುಕೂಲ.
ಈ ಕೃಷಿ ಮೇಳದ ಬಗ್ಗೆ ಮಾಹಿತಿ ಹೆಚ್ಚಿಗೆ ರೈತರಿಗೆ ಸಿಕ್ಕಿಲ್ಲ ಅನ್ಸುತ್ತೆ ಈ ಸರಿ.
ಏಕೆಂದರೆ ಈಗ ಪರ್ಚೇಸ್ ಮಾಡೋಂಥವ್ರು ಅಲ್ಲಿ ಇನ್ನು ಬಂದು ಫ್ರೀಯಾಗಿರುವಂಥವ್ರು ನೋಡ್ತಾ ಇದ್ದಾರೆ ಹೊರತಾಗಿ ರೈತರು ಕಡಿಮೆ ಬರ್ತಾ ಇದ್ದಾರೆ. ಅದನ್ನೇ ನಾನು ಹೇಳ್ತಿರೋ, ಒತ್ತಿ ಬತ್ತಿ ರೈತರು ಬರಬೇಕು ಅಂತ.
ಇಲ್ಲ, ಈ ಕೃಷಿ ಇಲಾಖೆಯಿಂದನೂ ಸ್ವಲ್ಪ ಅಡ್ವರ್ಟೈಸ್ಮೆಂಟ್ಗಳು ಸ್ವಲ್ಪ ಜಾಸ್ತಿ ಆಗಬೇಕಂತ ಅಭಿಪ್ರಾಯಕ್ಕೆ ಏನಂತೀರ?
ಒಂದು ಕರೋನಾದು ಎಫೆಕ್ಟು, ಎರಡನೇದು ಮಾಹಿತಿ ಹಂಚಿಕೆ ಏನು ಮಾಡಬೇಕಿದೆ, ಆ ಡಿಪಾರ್ಟ್ಮೆಂಟು ಹೆಡ್ ಹೇಗೆ ಜವಾಬ್ದಾರಿಗಳನ್ನು ಯಾರಿಗೆ ಕೊಟ್ಟಿರ್ತಾರೆ, ಅದು ಮಿಸ್ಟೇಕ್ಸ್ ಇರ್ಬೋದು. ಯಾಕೆಂದರೆ ಈಗ ಸಾಕಾಗಷ್ಟು ಡಿಪಾರ್ಟ್ಮೆಂಟ್ಸ್ ಇದೆ. ರೈತ ಸಹಾಯಕರಿದ್ದಾರೆ, ಗ್ರಾಮ ಸೇವಕರಿರ್ತಾರೆ, ವಿಲೇಜ್ ಅಕೌಂಟೆಂಟ್ ಇರ್ತಾರೆ, ಪ್ರತಿ ಹಳ್ಳಿಗಳಲ್ಲೂ PDO ಇರ್ತಾರೆ. ಎಲ್ಲರನ್ನೂ ಬಳಸ್ಕೊಂಡು ಪ್ರತಿ ಹಳ್ಳಿಗಳಿಗೆ ಆ ವಿಚಾರವನ್ನು ಮುಟ್ಟಿಸ್ತಕ್ಕಂಥ ಕೆಲಸ. ಈಗ ಹೊಸದಾಗಿ ಎಲೆಕ್ಟೆಡ್ ಆಗಿದ್ದಾರೆ ಬಾಡೀಸು, ಗ್ರಾಮ ಪಂಚಾಯತಿ ಮೆಂಬರ್ಸ್ ಇದ್ದಾರೆ, ಅವರುಗಳೆಲ್ಲರನ್ನೂ ವಿಶ್ವಾಸಕ್ಕೆ ತಗೋಬೇಕಾಗ್ತದೆ. ಆವಾಗ ಮಾಹಿತಿ.